ಸೃಷ್ಟಿ ನಿರ್ಮಾಣ ಆಗಿದೆ. ಇಡೀ ಬಿಜೆಪಿ ಸರ್ಕಾರದಲ್ಲಿ ಬಂದಂತಹ ಪ್ರತಿಯೊಬ್ಬ ಮುಖಂಡರು ಸಹ ಸಂವಿಧಾನ ಮತ್ತೆ ಅಂಬೇಡ್ಕರ್ ಅವರ ಅವಹೇಳನ ಮಾಡೋದು, ಅಂಬೇಡ್ಕರ್ ಅವರಿಗೆ ಕೆಟ್ಟದಾಗಿ ಮಾತಾಡೋದು, ದಲಿತ ವಿರೋಧಿ ನೀತಿನ ಅನುಸರಿಸ್ಕೊಂಡ್ ಬಂದಿದ್ದಾರೆ. ಇಡೀ ದೇಶಾದ್ಯಂತ ಇಡೀ ದಲಿತರು ಈ ವಿಚಾರವನ್ನ ಖಂಡಿಸ್ತಾರೆ ಬಂಧುಗಳೇ. ಇಡೀ ದೇಶದಲ್ಲಿ ದಲಿತರ ಮೇಲೆ, ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ. ಅದ್ರ ಕಡೆ ಯಾರು ಗಮನ ಹರಿಸಲ್ಲ. ಇಡೀ ದೇಶದಲ್ಲಿ ದಲಿತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಾ ಇದ್ದಾರೆ, ಕೊಲೆಗಳಾಗ್ತಾ ಇದ್ದಾವೆ. ಅದನ್ನು ಬಿಟ್ಟು ಬೇರೆ ಬೇರೆ ವಿಚಾರಗಳನ್ನ ತಗೊಂಡು ಇಡೀ ದೇಶದಲ್ಲಿ ದಲಿತರಿಗೆ ಭಾರಿ ಅನ್ಯಾಯವನ್ನು ಮಾಡ್ತಿದ್ದಾರೆ. ಈ ವಿಚಾರವನ್ನ ಇಡೀ ದೇಶದ ದಲಿತರು ಯಾರು ಸಹಿಸೋದಿಲ್ಲ. ಇನ್ನು ಮುಂದೆ ಈ ತರ ಪ್ರಕರಣಗಳು ನಡೆದ್ರೆ, ಹಿಂದೆ ಅನಂತಕುಮಾರ್ ಮತ್ತು ಹೆಗಡೆ ಒಂದು ಒಬ್ಬ ನೀಚ ಸಂವಿಧಾನ ಮತ್ತು ಅಂಬೇಡ್ಕರ್ ಬಗ್ಗೆ ಪ್ರತಿ ವರ್ಷನೂ ಮಾತಾಡಿ ಇಡೀ ದಲಿತರ ಏನು ಎದೆಗಳಿಗೆ ಚೂರಿ ಹಾಕಂತ ಕೆಲಸ ಮಾಡ್ತಿದ್ದ. ಈಗ ದೇಶನ ಆಳ್ತಾ ಅಂತ ಒಬ್ಬ ಗೃಹ ಸಚಿವ ಅವನು ಈ ಕೆಟ್ಟ ಮಾತುಗಳನ್ನು ಆಡಿ ಇಡೀ ದೇಶದ ದಲಿತರ ಮಾನ ಪ್ರಾಣ ಅಪಮಾನಕ್ಕೆ ಗುರಿಯಾಗಿದ್ದಾನೆ. ಇದನ್ನ ಎಲ್ಲ ನಮ್ಮ ದಲಿತ ಗೆಳೆಯರು ಮನಗಾಣಬೇಕಾಗುತ್ತೆ, ದಲಿತ ಮುಖಂಡರು ಮನಗಾಣಬೇಕಾಗುತ್ತೆ. ಇನ್ನು ಮುಂದೆ ಅವನಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂದ್ರೆ ಅವನ ವಿರುದ್ಧವಾಗಿ ನಾವೆಲ್ಲ ನಿಂತ್ಕೋಬೇಕಾಗುತ್ತೆ. ಇಡೀ ದೇಶಾದ್ಯಂತ ಚಳವಳಿನ ಮಾಡಬೇಕಾಗುತ್ತೆ. ಈ ನಮ್ಮ ಸಂಘಟನೆಗಳ ಮುಖಾಂತರ ಆ ಅಮಿತ್ ಶಾನನ್ನ ದೇಶದಿಂದ ಗಡೀಪಾರು ಮಾಡಬೇಕು, ಅವನ್ನ ಕೂಡಲೇ ಬಂಧಿಸಬೇಕು, ಅವನಿಗೆ ತಕ್ಕ ಶಿಕ್ಷೆನ ವಿಧಿಸಬೇಕು ಅಂತ ಇಡೀ ತಾಲೂಕಿನ ಎಲ್ಲಾ ಮುಖಂಡರುಗಳು ಸೇರಿ ಅವನ ವಿರುದ್ಧ ಇವತ್ತು ಚಳವಳಿಯನ್ನ ಮಾಡ್ತಾ ಇದ್ದೀವಿ. ಈ ಚಳವಳಿ ಹಿಂದೆ ನಿಂತು ನಿಲ್ಲೋದಿಲ್ಲ, ನಿರಂತರವಾಗಿ ನಡೀತಾ ಇರುತ್ತೆ. ಈ ಚಳವಳಿ ಯಾವತ್ತೂ ಸಾಯೋದಿಲ್ಲ. ಚಳವಳಿಗೆ ಒಳ್ಳೆಯ ಒಂದು ರೂಪ ಇದೆ, ಚಳವಳಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ದೇಶದಲ್ಲಿ ಎಲ್ಲೇ ಏನೇ ನಡೆದ್ರು ಈ ದಲಿತ ಮುಖಂಡರುಗಳು, ದಲಿತ ಹೋರಾಟಗಾರರು ದಲಿತರ ಬಗ್ಗೆ ಏನಾದ್ರು ಕೃತ್ಯಗಳು ನಡೆದ್ರೆ ದೇಶಾದ್ಯಂತ ಚಳವಳಿ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ ಆಗಿದೆ ಬಂಧುಗಳೇ. ಇನ್ನು ಮುಂದೆ ಆದರೂ ಒಳ್ಳೆಯ ಸ್ಥಾನದಲ್ಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಈ ಅಂಬೇಡ್ಕರ್ ಮತ್ತೆ ಸಂವಿಧಾನದ ವಿಚಾರಗಳನ್ನ ಮಾತಾಡದೆ ಸಮಾಜದ ಒಳಿತಿಗೆ, ಸಮಾಜದ ಒಳ್ಳೆಯ ತಿದ್ದುಪಡಿಗೆ, ಸಮಾಜದ ಜನರ ಒಳ್ಳೆಯ ಭಾವನೆಗಳಿಗೆ ಬೆಲೆ ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಅವರು ಅಂಬೇಡ್ಕರ್ ಬಗ್ಗೆ ಆಗಲಿ ದಲಿತರ ಬಗ್ಗೆ ಆಗಲಿ ಮಾತಾಡದೇ ಇದ್ರೆ ಅವ್ರು ಹೊಟ್ಟೆ ತುಂಬಲ್ಲ. ಹಾಂ, ಯಾ ಹೆಣ್ಮಕ್ಳ ಬಗ್ಗೆ ಅವಹೇಳನಕಾರಿ ಮಾಡಿ ಅವನ್ಯಾರು ಸಿ ಟಿ ರವಿ ಜೈ ಅವನ್ನ ಅರೆಸ್ಟ್ ಮಾಡಿ ನಿನ್ನೆ ಬಿಡುಗಡೆ ಮಾಡಿದ್ರೆ, ಹಿಂದೆ ಅನಂತಕುಮಾರ್ ಹೆಗ್ಡೆನು ಹಿಂಗೆ ಮಾಡಿ ಹಿಂಗೆ ಹೋದ. ಈ ಅಮಿತ್ ಶಾ ಅನ್ನೋನು ಒಬ್ಬ ಗೂಂಡ, ಅವನ ಮಗ ಒಬ್ಬ ಗೂಂಡ. ಅಂತ ಗೂಂಡಗೆ ಗೃಹ ಸಚಿವನು ಕೊಟ್ಟವರು ಯಾರು? ಈ ಮೋದಿ. ಆ ಮೋದಿಗೇನು ಮಾನ ಮರ್ಯಾದೆ ಇಲ್ವಾ? ಆ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕು ಅನ್ನೋದು ಬೇಡವಾ? ದಲಿತರ ಬಗ್ಗೆ ಅವ್ರು ಏನಾದ್ರು ಒಂದು ಖ್ಯಾತೆ ತೆಗೆದೇ ಇದ್ರೆ ಅವ್ರು ಹೊಟ್ಟೆ ತುಂಬಲ್ಲ ಬಿ ಜೆ ಪಿಯವ್ರಿಗೆ. ಅವರು ಅಧಿಕಾರ ಜನ ಕೊಟ್ಟರೆ ಅಧಿಕಾರ ಮಾಡಲಿ. ದಲಿತರ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಯಾವ ರೈಟ್ಸ್ ಕೊಟ್ಟವ್ರೆ, ಯಾವ ರೈಟ್ಸ್ ಐತೆ ಅವರಿಗೆ? ಏನು ಪ್ರತಿನಿತ್ಯ ಬೆಳಗ್ಗೆದ್ರೆ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾಡೋದು, ದಲಿತರ ಬಗ್ಗೆ ಮಾತಾಡೋದು, ಹೆಣ್ಮಕ್ಳ ಬಗ್ಗೆ ಅಸಹ್ಯವಾಗಿ ನೋಡೋದು, ಇದು ಬಿಟ್ಟರೆ ಬೇರೆ ಯಾವುದು ಇಲ್ವ?
ಸಂವಿಧಾನ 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 ಸಂವಿಧಾನ.
ಆ ಪ್ರತಿನಿತ್ಯ ಒಂದಲ್ಲ ಒಂದು ಹಗರಣವನ್ನ ಈ ಬಿ ಜೆ ಪಿಯವರು ಮಾಡ್ಕೊಂಡೇ ಬಂದರೆ ಅಮಿತ್ ಶಾನ ಗೂಂಡಾ ಕಾಯ್ದೆ ಮೇಲೆ ಬಂಧಿಸಬೇಕು, ಗೂಂಡಾ ಕಾಯ್ದೆ ಮೇಲೆ ಬಂಧಿಸಬೇಕು, ಅವನ್ನ ಗಡೀಪಾರು ಮಾಡಬೇಕು. ಅವನಿಗೆ ಮೋದಿ ಮಾನ ಮರ್ಯಾದೆ ಇದ್ರೆ ಹೆಕ್ಕಡದಾಗ ಹೊಡೆದು, ಕೈಲೆಲ್ಲ ಹೆಕ್ಕಡದಾಗ ಹೊಡೆದು ಬುದ್ಧಿ ಹೇಳಬೇಕು. ಇದಾದ್ರೆ ದೇಶ ಉಳಿಯುತ್ತ. ದಲಿತರಿಗೆ ಬೇರೆ ಯಾರು ದೇವರಿಲ್ಲ, ಅಂಬೇಡ್ಕರೇ ದೇವರು. ಪ್ರತಿಯೊಂದು ದಲಿತರು ಕೂಡ ತಿಳಿದಿರೋದು, ವಿಚಾರ ಹೊಂದಿರೋದು ಅಂಬೇಡ್ಕರ್ ಫೋಟೋ ಹಾಕೊಂಡೆಲ್ಲ ದೇವ್ರ ಫೋಟೋ ಹಾಕೊಳ್ಳಲ್ಲ, ದೇವ್ರ ಫೋಟೋ ಹಾಕೊಳ್ಳಲ್ಲ, ಅಂಬೇಡ್ಕರ್ ಫೋಟೋನೇ ಹಾಕೊಳ್ಳೋದು. ಅವನೇ ನಮಗೆ ದೇವರು, ಅವನೇ ನಮಗೆ ಮಾರ್ಗದರ್ಶನ ಕೊಟ್ಟವನು. ಅವನಿಲ್ದೇ ಇದ್ರೆ ಇವತ್ತು ನಮ್ಮನ್ನ ಬೀದಿ ಪಾಲು ಮಾಡೋರು, ನಮ್ಮನ್ನ ಅವಮಾನ ಮಾಡೋರು. ಇವತ್ತು ಅಂಥದ್ದು ನಾವೇನಾದ್ರೂ ಉಸಿರಾಡ್ತಾ ಇದೀವಿ, ಮಾತಾಡ್ತಾ ಇದೀವಿ ಅಂದ್ರೆ ಅಂಬೇಡ್ಕರ್ ಅವನೊಬ್ಬ ದೇವತಾ ಪುರುಷ, ಮಾನವತಾವಾದಿ. ಅವನ ಬಗ್ಗೆ ಯಾವನೇ ಮಾತಾಡಿದ್ರೆ ಅವನ ನಾಲ್ಗೆ ಕತ್ತರಿಸ್ತೀವಿ. ಅಮಿತ್ ಶಾ ಇರ್ಬೋದು, ಮೋದಿ ಇರ್ಬೋದು, ಇನ್ನೊಬ್ಬ ಸಿ ಟಿ ರವಿ ಇರ್ಬೋದು, ಯಾವನೇ ಇರ್ಬೋದು. ಯಾಕೆ ಅವರಿಗೆ ಈ ಹುಚ್ಚುತನ? ಮಾನ ಮರ್ಯಾದೆ ಇದ್ರೆ ಅವರು ಮಾನ ಮರ್ಯಾದೆಗೆ ದೇಶ ಆಡಲಿ. ಅದು ಬಿಟ್ಬಿಟ್ಟು ದಲಿತರ ಬಗ್ಗೆ ಮಾತಾಡಿದರೆ ಇನ್ನು ಮುಂದೆ ನಾವು ಸಹಿಸಲ್ಲ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ತಿಪಟೂರಿನಲ್ಲಿ ಮಾದಿಗ ಮತ್ತು ಚಲುವಾದಿ ಈ ಥರ ಪ್ರಗತಿಪರ ಸಂಘಟನೆ ಏನು ಭ್ರಷ್ಟ ನೀಚ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಅಮಿತ್ ಶಾಜಿಯಿಂದ ಗೌರವವನ್ನು ಕಳ್ಕೊಂಡಿರ್ತಕ್ಕಂಥ ಭ್ರಷ್ಟ ಅಮಿತ್ ಶಾ ಇವತ್ತು ಏನು ರಾಷ್ಟ್ರದ ಗೃಹ ಮಂತ್ರಿ, ಈ ದೇಶವನ್ನು ಕಾಯ್ತಕ್ಕಂಥ ನೀಚ ಇವತ್ತು ಬಾಬಾ ಸಾಹೇಬರು ಒಂದು ಸಮಾಜಕ್ಕಾಗ್ಲಿ ಒಂದು ದೇಶಕ್ಕಾಗ್ಲಿ ಅಂತಕ್ಕಂಥದ್ದಿಲ್ಲ. ಇವತ್ತು ಸಂವಿಧಾನ ಇಡೀ ಮನುಕುಲಕ್ಕೆ ಹುಟ್ಟಿರ್ತಕ್ಕಂಥ ಭಾರತ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಗ್ರಂಥ.
ಆಗಿದೆ. ಇವತ್ತು ಯಾವ್ದೋ ಬೈಬಲ್ ಆಗ್ಲಿ, ಕುರಾನ್ ಆಗ್ಲಿ, ಮಹಾಭಾರತ ಆಗ್ಲಿ, ರಾಮಾಯಣ ಆಗ್ಲಿ, ನಮ್ಮ ಹಿಂದೂಗಳಲ್ಲಿ ಅವ್ರವ್ರು ಓದ್ಕೊಳ್ಳೋಂಥದ್ದು. ಇಡೀ ಮನುಕುಲಕ್ಕೆ ಹುಟ್ಟಿರ್ತಕ್ಕಂಥ ಮನುಷ್ಯನ ಯಾರೊಬ್ಬರು ಪ್ರಜೆ ಇದ್ದಾನೆ, ಪ್ರತಿಯೊಬ್ಬರಿಗೂ ಸಂವಿಧಾನವನ್ನು ಬರ್ಕೊಂಡಿರ್ತಕ್ಕಂಥ ಮಹಾನ್ ಮಾನವತಾವಾದಿ ಅಂಬೇಡ್ಕರ್ ಬಗ್ಗೆ ಇವನು ಅವಹೇಳನಕಾರಿ ಮಾತಾಡ್ತಾರೆ. ಈ ಭ್ರಷ್ಟ, ಈ ನೀಚ, ಇವನು ಕೂಡಲೇ ಗಡಿಪಾರ್ ಗಡಿಪಾರ್ ಮಾಡ್ಬೇಕು, ಮತ್ತೆ ಅವ್ನು ರಾಜೀನಾಮೆ ಕೊಡ್ಬೇಕು. ಇಲ್ಲಿ ಯಾರು ಮತ್ತೆ ನಿನ್ನೆ ಹೇಳ್ತಿದ್ರು, ಯಾರು ಅಶೋಕ್ ಸರ್ ಅವ್ರು ಹೇಳ್ತಿದ್ರು, ಇವರು ಹೆಗ್ಡೆ ಅವರು ರಾಜೀನಾಮೆ ಕೊಟ್ಬಿಟ್ರು ಅಂತ ಹೇಳ್ತಿದ್ರಲ್ಲ, ಇವತ್ತು ಅಮಿತ್ ಶಾ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ? ಮಾನ ಮರ್ಯಾದಿಲ್ವಾ ಅಮಿತ್ ಶಾಗೆ? ಅವ್ರಿಗೆ ಜ್ಞಾನ ಮರ್ಯಾದಿಲ್ವಾ?